ಮಾಡಿದ್ದಾರೆ. ಈಗ ನಮ್ಮ rural rural drinking water and sanitation ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ಅವರ ಇಲಾಖೆ ಬಗ್ಗೆ ಬಹಳ ಐಡಿಯಾ ಇದೆ. ಟೆಕ್ನಿಕಲಿ ಏನು ಮಾಡಬೇಕಾಗಿದೆ ಅದ್ರ ಬಗ್ಗೆ ತುಂಬ ಐಡಿಯಾ ಇದೆ. That's why he's a very good officer. ಅವ್ರ ಜೊತೆ ನಾವು ದೇಡ್ ವರ್ಷ ಕೆಲಸ ಮಾಡಿದ್ದೀನಿ. ಕೇಂದ್ರ ಬಿಂದುವಾದ ನಮ್ಮ ಬಹಳ ಪ್ರೀತಿಯ ಆ, ಶ್ರೀ ಬಸವರಾಜ್ ಕುಂಬಾರ್ ಅವರು ನಮ್ಮ ಡಬಲ್ ಇ ಆಕ್ಚುಲಿ ಅವ್ರ ಜೊತೆ ನಾವು ಫಸ್ಟ್ ಟೈಮ್ ಕೆಲಸ ಮಾಡಿದ್ದೀವಿ. ಲಾಸ್ಟ್ ದೇಡ್ ವರ್ಷದಿಂದ ಕೆಲಸ ಮಾಡಿದ್ದೀವಿ. ಸೊ ಅವರಿಗೆ ಮತ್ತು ಅವರ ಧರ್ಮಪತ್ನಿ ಅವರಿಗೆ, ಅವರ ಮಗಳಿಗೆ, ನಮ್ಮ ಡಿ ಎಸ್ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಆ್ಯಕ್ಚುಲಿ ರಿಟೈರ್ಮೆಂಟ್ ಮೂಮೆಂಟ್ ಈ ವರ್ಷ ನಾವು ಏಪ್ರಿಲ್ ಇಂದ ಇಲ್ಲಿವರೆಗೆ ಆಲ್ಮೋಸ್ಟ್ ಮೂವತ್ತೆರಡು ಸಾವಿರ F S D C connections ಮಾಡಿದ್ದೀವಿ. This is the highest in the state in this year. So in fact ಇದು ಜಲ್ ಸಂಚಯ ಆ, ಭಾಗಿದಾರಿ ಇರ್ಬೋದು ಅಥವಾ ಬೇರೆ ಬೇರೆ ವಾಟರ್ ಬಾಡೀಸ್ದು ಪ್ರಾಜೆಕ್ಟ್ಸ್ ಇರ್ಬೋದು, ಅದರಲ್ಲಿ ಕೂಡ ಅವರು ಬಹಳ ಒಳ್ಳೆಯ ಪಾರ್ಟಿಸಿಪೇಷನ್ ಪಾರ್ಟಿಸಿಪೇಷನ್ ಮಾಡಿದರು, ಬಹಳ ಇಂಟ್ರೆಸ್ಟ್ ಕೂಡ ತೋರಿಸಿದರು. ಇನ್ಫ್ಯಾಕ್ಟ್ ಜಾಯಿಂಟ್ ಸೆಕ್ರೆಟರಿ ಅವರು ಈ ಅವರು ಬಂದಿದ್ರು ಲಾಸ್ಟ್ ಟೈಮ್, ಲಾಸ್ಟ್ ಮಂತ್ ಜಲಧಾರ ಕೆಲಸ ನೋಡೋಕ್ಕಾಗಿ. ಅವರು ಒಮ್ಮೆ ನಮಗೆ ಇನ್ಪುಟ್ ಕೊಟ್ಟಿದ್ರು, you double E is very good, he's very intellectual, he's technically very sound. So ಅವರು ಕೂಡ ನಮ್ಮ ಡಬಲ್ ಇ ಬಗ್ಗೆ ಪ್ರಶಂಸೆ ಮಾಡಿದ್ರು. And he told me, "You are very lucky to have such a double E." ಅದು that was also very correct. I was very lucky to have him as my double E. Okay, so Kumbar overall obviously an excellent engineer. ಅದಕ್ಕಿಂತ important, he's a very good person by heart, very humble, ತುಂಬಾ ಕೈಂಡ್ ಪರ್ಸನ್, ಒಂದು ಜೆಂಟಲ್ಮ್ಯಾನ್ ಪರ್ಸನಾಲಿಟಿ. ಓಕೆ, ನಿಜವಾದ ಅವರು ಬಹಳ ಜೆಂಟಲ್ಮ್ಯಾನ್ ಪರ್ಸನಾಲಿಟಿ ಇದ್ದಾರೆ ಅವರು. ಸೊ ಯಾವ್ದ್ರೆ ಈ ಕುಂಬಾರ್ ಕೆಲಸ ತಗೊಂಡಿದ್ದಾರೆ ಅಂದ್ರೆ ಖಂಡಿತ ಕೆಲಸ ಕಂಪ್ಲೀಟ್ ಆಗುತ್ತೆ ಮತ್ತೆ ಚೆನ್ನಾಗಿ ಆಗುತ್ತೆ ಅಂತಹ ನಮ್ದು ಅವ್ರ ಮೇಲೆ ಭರೋಸೆ ಇದೆ. ಮತ್ತು ಈಗ ನಾವು ನೋಡಿದ್ವಿ, ಅವರು ಹೇಳಿದರು, ಸರ್, ಇಂಜಿನಿಯರ್ಸ್ ರಿಕಾಗ್ನಿಷನ್ ಆಗಲ್ಲ, ಆ ಥರ ಇಲ್ಲ, engineers are the building blocks. Okay, ಯಾವಾಗ ನೀವು ಬಿಲ್ಡಿಂಗ್ ಕಟ್ತೀರಾ, ಎಲೆಕ್ಟ್ರಿಕಲ್ ವೈರಿಂಗ್, ಈ ಎಲ್ಲ ಸಾಮಾನು ನೋಡಿ, ಈ ರೂಮ್ಸ್ ನೀವು ನೋಡಿದ್ರೆ ಎಲ್ಲ ಕಡೆ this is the contribution of engineers only. So ನಿಮ್ಮ ಪ್ರಯತ್ನದಿಂದ ನಾವು ಅಸೆಟ್ಸ್ ಕ್ರಿಯೇಟ್ ಮಾಡ್ತೀವಿ, ಒಂದು ಆಪರ್ಚುನಿಟೀಸ್, ಒಂದು ಫೆಸಿಲಿಟೀಸ್ ಸಾರ್ವಜನಿಕರಿಗೆ ಕೊಡ್ತೀವಿ. ಸೊ ನಿಮ್ಮ ಪ್ರೆಸೆನ್ಸ್ ಎಲ್ಲ ಕಡೆ ಇದೆ. You are present everywhere.
ಇನ್ಫ್ಯಾಕ್ಟ್ ನನ್ನ ಫಾದರ್ ಅವರು ಕೂಡ ಡಬಲ್ ಇ ಆಗಿ ರಿಟೈರ್ಡ್ ಆಗಿದ್ರು. He was also a civil engineer. He retired in twenty twenty two. So ನಾವು ಕೂಡ ನೋಡಿದೀವಿ, ಪಾಪ ಬಹಳ ಪ್ರಯತ್ನ ಇರುತ್ತದೆ. ಅಂದ್ರೆ ಅವರು ಕೂಡ ಇಂಜಿನಿಯರಿಂಗ್ ಸ್ಕೇಲ್ ಮತ್ತು ಡ್ರಾಯಿಂಗ್ ಶೀಟ್ ಮಾಡಿದ್ರು, ಗ್ರಾಫಿಕ್ ಗ್ರಾಫ್ ಗ್ರಾಫ್ ಪೇಪರ್ ಇರುತ್ತೆ, ಅವರು ಬಹಳ ನೀಟಾಗಿ ಬಹಳ ಡ್ರಾಯಿಂಗ್ ಡ್ರಾಯಿಂಗ್ ಮಾಡ್ತಿದ್ರು. ಸೊ ಅದ್ರ ಬಗ್ಗೆ ನಾವು ಬಹಳಷ್ಟು ಚರ್ಚೆ ಮಾಡಿದ್ವಿ ಕುಂಬಾರ್ ಜೊತೆ. ಈಗ ನಮ್ಮ ಆರ್ ಡಿ ಪಿ ಆರ್ ಇಲಾಖೆ, ಕುಂಬಾರ್ ಕೂಡ ಹೇಳಿದರು, ಬಹಳ ದೊಡ್ಡ ಇಲಾಖೆ ಇದೆ. ಅಂದ್ರೆ ಈಗ ಕುಡಿಯೋ ನೀರೆಲ್ಲರೂ ಕೊಡುವುದು ಜವಾಬ್ದಾರಿ ಅವರ ಡಿಪಾರ್ಟ್ಮೆಂಟ್ ಇರುತ್ತದೆ. ಸೊ ಇದು ಒಂದು ಬಹಳ ಜವಾಬ್ದಾರಿದು ಕೆಲಸ. ಯಾವುದೇ ತೊಂದರೆ ಸಾರ್ವಜನಿಕರಿಗೆ ಇರಬಾರ್ದು. ಈಗ ಫಾರ್ ಎಕ್ಸಾಂಪಲ್ ಇದು ಬೇಸಿಗೆಗಾಲ ಬಂದಾಗ ಅವ್ರದ್ದು ಜವಾಬ್ದಾರಿ ಜಾಸ್ತಿ. ಈಗ ಎಷ್ಟು ಟ್ಯಾಂಕ್ಸ್ ನಾವು ಫಿಲಪ್ ಮಾಡಿದೀವಿ, ಜವಾಬ್ದಾರಿ ಕೆಲಸ, ಬಹಳ ಪ್ರಯತ್ನ ಬೇಕಾಗಿದೆ. ಅದು ಕೂಡ ಅವರು ಬಹಳ ನೀಟಾಗಿ, I think ನನ್ನ ಅಬ್ಸರ್ವೇಷನ್ ಪ್ರಕಾರ ನಾವು ಎರಡು ವರ್ಷ ಅವರ ಜೊತೆ ಕೆಲಸ ಮಾಡಿದ್ದೀವಿ. ಎರಡು ವರ್ಷ ಅವರು ಬಹಳ ನೀಟಾಗಿ ಎಲ್ಲ ಥಿಂಗ್ಸ್ ನೋಡ್ಕೊಂಡಿದ್ರು. ಆಬ್ವಿಯಸ್ಲಿ ಅವರಿಗೆ ಅವರ ಸಂಬಂಧಪಟ್ಟ I W ಅವರು ಕೂಡ ಸಪೋರ್ಟ್ ಮಾಡಿದರು. But he has done his work excellently. ಯಾವುದೇ ಫ್ಲಾ ಇರಲಿಲ್ಲ. ಜೊತೆಗೆ ಈಗ ನಾವು ನೀವು ನೋಡಿದ್ರೆ ಜಲಧಾರ ಪ್ರಾಜೆಕ್ಟ್ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಜಲಧಾರ ಒಂದು ದೊಡ್ಡ ಪ್ರಾಜೆಕ್ಟ್. ಬಟ್ ನೀವು ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲೆಗಳಿಂದ ನೀವು ಕಂಪೇರ್ ಮಾಡಿದ್ರೆ ನಮ್ಮ ವಿಜಯಪುರ ಜಿಲ್ಲೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಜಲಧಾರದ ಪ್ರೋಗ್ರೆಸ್ ತುಂಬಾ ಬೆಟರ್ ಇದೆ.
ಹೊರಗಡೆ ಇದ್ದಂತ ಗುತ್ತಿಗೆದಾರ ಬಂಧುಗಳು ಎಲ್ಲರೂ ಆಗಮಿಸ್ಲಿಕ್ಕೆ ವಿನಂತಿ. ಎಲ್ಲರಿಗೆ ಅವಕಾಶ ಕಲ್ಪಿಸಲಾಗಿದೆ. ಆಸನದ ತೊಂದರೆಯಿಂದ ಕೆಲವೊಬ್ರು ಹೊರಗಡೆ ನಿಂತಿದ್ರಿ, ದಯವಿಟ್ಟು ಎಲ್ಲರೂ ಒಳಗಡೆ ಬರ್ಲಿಕ್ಕೆ ವಿನಂತಿ ಮಾಡ್ಕೊತಾ ಇದೀವಿ. ಎಸ್ ಎಸ್ ಉಪವಿಭಾಗಗಳಿಂದ ಸನ್ಮಾನ ಆದ್ಮೇಲೆ ಗುತ್ತಿಗೆದಾರರಿಗೆ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ಹೊರಗಡೆ ಇದ್ದಂತ ಗುತ್ತಿಗೆದಾರ ಬಂಧುಗಳು ಒಳಗಡೆ ಬರ್ಲಿಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ. ಕೊಂಡಂತ ಕುಮಾರ್ ಸಾಹೇಬರಿಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಮತ್ತು ಜಿಲ್ಲಾ ನೀರು ನೈರ್ಮಲ್ಯ ಸಮಿತಿ ಅಧ್ಯಕ್ಷರಾದಂತ ಸಿ ಒ ಸಾಹೇಬರಿಂದ ಒಂದು ಸನ್ಮಾನ ಇವತ್ತು ನೆರವೇರ್ತಾ ಇದೆ. ಅತ್ಯಂತ ಪ್ರೀತಿಪೂರ್ವಕವಾಗಿ ಒಂದು ಸನ್ಮಾನ ಮಾಡಿ ಅವ್ರನ್ನ ವಯೋನಿವೃತ್ತಿಯಿಂದ ಬೀಳ್ಕೊಡುಗೆ ಮಾಡ್ತಾ ಇದ್ದಾರೆ. ಆ, ಧನ್ಯವಾದಗಳು ಸರ್. ಅದು ನಿಜವಾದ ಸಾಕ್ಷಿ. ನಾವು ಇಲ್ಲಿ ಅರೇಂಜ್ ಮಾಡುವಂತ ಈ ದೊಡ್ಡ ಹಾಲಲ್ಲಿ ಅರೇಂಜ್ಮೆಂಟ್ ಮಾಡ್ಬೇಕಾಗಿತ್ತು ಅಂತ ಹೋಗಿ ಸರ್ ಈಗ ಅನ್ಕೋತಾ ಇದ್ರು. ಆದ್ರೂ ಸಹಿತ ಎಲ್ಲರಿಗೂ ಸಹಿತ ಅಚ್ಚುಕಟ್ಟಾಗಿ ಆ, ಕುಂಬಾರ್ ಸಾಹೇಬರು ಅವ್ರ ದಂಪತಿಗಳನ್ನ ಸನ್ಮಾನ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಸೊ ಸಾಹೇಬರು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದ್ರಿಂದ ಅವ್ರನ್ನ ಬೀಳ್ಕೊಟ್ಟು ಮುಂದಿನ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಧನ್ಯವಾದಗಳು ಸರ್.